ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಬಂದಿರುವ ಶಾಕಿಂಗ್ ಸುದ್ದಿ. ಇತ್ತೀಚೆಗೆ ಬೆಳಗಾವಿಯಲ್ಲಿ ಸಾಲ ಮರುಪಾವತಿ ಮಾಡಲು ವಿಳಂಬವಾಗಿದ್ದಕ್ಕೆ ಹಸುಗೂಸು ಬಾಣಂತಿಯನ್ನು ಕೂಡ ಲೆಕ್ಕಿಸದೆ ಫೈನಾನ್ಸ್ ಸಿಬ್ಬಂದಿಯವರು ಮನೆಯಿಂದ ಹೊರಹಾಕಿದ್ರು. ಇದೀಗ ಸಾಲ ಮರುಪಾವತಿ ಮಾಡಲು ಏಕೆ ವಿಳಂಬವಾಯಿತು ಎಂಬ ಕುರಿತಂತೆ ಕಾರಣ ಹೊರಬಂದಿದೆ. ಏನು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ. ಅದಕ್ಕಿಂತ ಮೊದಲು ದಯವಿಟ್ಟು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುವ ಗಂಟೆ ಕೂಡ ಒತ್ತಿದ್ರೆ ರಾಜ್ಯದ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತಿರುತ್ತವೆ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಮತ್ತು ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಮಾಡಿ. ಹೌದು ಸ್ನೇಹಿತರೆ, ಸಾಲ ಮರುಪಾವತಿ ಮಾಡಲು ವಿಳಂಬವಾದ ಕಾರಣಕ್ಕೆ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ನಾಗನೂರು ಪಟ್ಟಣದಲ್ಲಿ ಇತ್ತೀಚೆಗೆ ಖಾಸಗಿ ಫೈನಾನ್ಸ್ ಸಿಬ್ಬಂದಿಯವರು ಕುಟುಂಬದ ಏಳು ಸದಸ್ಯರನ್ನ ಹೊರಗೆ ಹಾಕಿ ಮನೆಯನ್ನ ಕಬ್ಜಾ ಮಾಡಿದ್ರು. ಮನೆಯಲ್ಲಿದ್ದಂಥ ವೃದ್ಧರನ್ನು ಕೂಡ ನೋಡದೆ ಬಾಣಂತಿ ಎಂದು ಕೂಡ ಲೆಕ್ಕಿಸದೆ ಮನೆಯಿಂದ ಹೊರಗೆ ತಬ್ಬಿದ್ರು. ಇದೇ ಒಂದು ವಿಚಾರ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಹೌದು ಸ್ನೇಹಿತರೆ, ಗ್ರಾಮದ ಬಡ ರೈತ ಶಂಕರಪ್ಪ ಗದ್ದಾಡಿ ಎನ್ನುವರು ಚೆನ್ನೈ ಮೂಲದ ಫೈನಾನ್ಸ್ನಿಂದ ಹೈನುಗಾರಿಕೆ ಸಲುವಾಗಿ ಐದು ಲಕ್ಷ ಸಾಲ ಪಡೆದುಕೊಂಡಿದ್ದರು ಎಂದು ಹೇಳಲಾಗುತ್ತಿದೆ. ಇದೇ ಒಂದು ನಡುವೆ ಇದೀಗ ಸಾಲ ಮರುಪಾವತಿ ಮಾಡದಿರುವ ಕಾರಣಕ್ಕೆ ಫೈನಾನ್ಸ್ ಸಿಬ್ಬಂದಿಯವರು ಮನೆಯನ್ನ ಕಬ್ಜಾ ಮಾಡಿದ್ದಾರೆ. ಹಾಗಾದ್ರೆ ಅಷ್ಟಕ್ಕೂ ಈ ಒಂದು ಕುಟುಂಬಕ್ಕೆ ಸಾಲ ಕಟ್ಟಲು ಏಕೆ ಕಷ್ಟವಾಯಿತು ಎಂಬ ಕುರಿತಂತೆ ಕಾರಣವೂ ಕೂಡ ಇದೀಗ ಗೊತ್ತಾಗಿದೆ. ಹೌದು, ಕಾರಣ ಕೇಳಿದರೆ ಎಂಥವರ ಕಣ್ಣಲ್ಲೂ ಕೂಡ ನೀರು ಉಕ್ಕಿ ಬರುತ್ತೆ. ಹೈನುಗಾರಿಕೆ ಮಾಡಿ ಸ್ವಾವಲಂಬಿ ಆಗಬೇಕು ಎಂಬ ಹಂಬಲದಲ್ಲಿದ್ದಂಥ ಬಡ ಕುಟುಂಬ ಸಾಲ ಮಾಡಿ ಹಸು ಎಮ್ಮೆಯನ್ನ ಖರೀದಿಸಿದ್ರು. ಆದರೆ ಅನಾರೋಗ್ಯಕ್ಕೆ ತುತ್ತಾಗಿ ಹಸು ಎಮ್ಮೆಗಳು ಪ್ರಾಣವನ್ನೇ ಬಿಟ್ಟಿದ್ದಾವಂತೆ. ಇದೇ ಕಾರಣಕ್ಕೆ ಇದೀಗ ಆ ಒಂದು ಕುಟುಂಬ ಬೀದಿಗೆ ಬಂದು ನಿಂತಿದೆ. ಪ್ರತಿ ತಿಂಗಳು ಸಾಲದ ಕಂತು ಹದಿನಾರು ಸಾವಿರ ರೂಪಾಯಿಗೆ ಏರಿಕೆಯಾಗಿದ್ದು, ಸರ್ಕಾರ ಕಟ್ಟಿಕೊಟ್ಟ ಮನೆಯಲ್ಲಿ ಗಂಜಿ ಕುಡಿದು ನಾವು ಬದುಕುತ್ತಿದ್ದೇವೆ ಎಂದು ಕಣ್ಣೀರನ್ನ ಇಡುತ್ತಿದ್ದಾರೆ. ಇಷ್ಟೊಂದು ಹಣ ಕಟ್ಟಲು ನಮಗೆ ಈಗ ಕಷ್ಟವಾಗಿದೆ, ಆದರೆ ಏನಾದರೂ ಮಾಡಿ ಕಟ್ಟುತ್ತೇವೆ, ಸಮಯ ಕೊಡಿ ಅಂದ್ರೆ ಈಗ ಫೈನಾನ್ಸ್ನವರು ಕೇಳುತ್ತಿಲ್ಲ, ನಮಗೆ ಮಕ್ಕಳ ಭವಿಷ್ಯದ ಬಗ್ಗೆ ಭಯ ಶುರುವಾಗಿದೆ ಎಂದು ಕಣ್ಣೀರನ್ನ ಇಡುತ್ತಿದ್ದಾರೆ. ಹೌದು ಸ್ನೇಹಿತರೆ, ಸರಿಸುಮಾರು ಒಂದೂವರೆ ತಿಂಗಳ ಹಸುಗೂಸಿಟ್ಟುಕೊಂಡು ಬಾಣಂತಿಯು ಮುಂದಿನ ಭವಿಷ್ಯ ಕುರಿತಂತೆ ಚಿಂತೆಯನ್ನ ಮಾಡ್ತಿದ್ದಾರೆ. ಶಂಕರಪ್ಪ ಅವರು ಸಾಲವನ್ನ ಮಾಡಿದ್ರು, ಎರಡು ಹಸು ಮತ್ತು ಎರಡು ಎಮ್ಮೆಯನ್ನ ಖರೀದಿಸಿದ್ರು. ಕೆಲ ತಿಂಗಳುಗಳ ಕಾಲ ಎಲ್ಲವೂ ಕೂಡ ಚೆನ್ನಾಗಿಯೇ ನಡೆದಿತ್ತು, ಸರಿಯಾಗಿ ಸಾಲವನ್ನು ಕೂಡ ಕಟ್ಟುತ್ತಿದ್ರು. ಆದರೆ ರೋಗ ಬಂದಿದ್ದರಿಂದ ಹಸು ಎಮ್ಮೆ ಸತ್ತ ಪರಿಣಾಮ ಇದೀಗ ಕುಟುಂಬ ಗಂಜಿಗೂ ಕೂಡ ಪರದಾಡುವಂತಾಗಿದೆ. ಮತ್ತೊಂದಡಿಯಲ್ಲಿ ನ್ಯಾಯಾಲಯದ ಆದೇಶದ ಪ್ರತಿಯನ್ನ ಕೈಲಿ ಹಿಡಿದು ಫೈನಾನ್ಸ್ ಸಿಬ್ಬಂದಿಯವರು ಬಂದು ಬಾಣಂತಿ, ಹಸುಗೂಸು, ಪುಟಾಣಿ ಕಂದಮ್ಮವನ್ನು ಕೂಡ ಲೆಕ್ಕಿಸದೆ ಮನೆಯಿಂದ ಹೊರಗೆ ಹಾಕಿದ್ದಾರೆ. ಒಂದು ಕಡೆಯಲ್ಲಿ ಹೈನುಗಾರಿಕೆಯೂ ಕೂಡ ಕೈಕೊಟ್ಟಿತು, ಸಾಲವೂ ಕೂಡ ಈಗ ಬೆಳೆಯಿತು. ಮತ್ತೊಂದೆಡೆಯಲ್ಲಿ ಒಂದೂವರೆ ತಿಂಗಳ ಮಡಿಲಿನ ಕೂಸನ್ನು ಹೇಗೆ ಜತನ ಮಾಡುವುದು ಎಂಬ ಸವಾಲನ್ನು ಮುಂದಿಟ್ಟುಕೊಂಡು ಈಗ ಆ ಒಂದು ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದೆ. ಒಟ್ಟಿನಲ್ಲಿ ಸ್ನೇಹಿತರೆ, ಈ ಒಂದು ಘಟನೆ ಕೇಳಿದರೆ ಎಂಥವರಿಗೂ ಕಣ್ಣಲ್ಲಿ ನೀರು ಬರಿಸುತ್ತೆ. ಇದಕ್ಕೆ ನಿಮ್ಮ ಅನಿಸಿಕೆಯನ್ನು ನೀವು ಕಮೆಂಟ್ ಮಾಡಿ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಮಾಡಿ.